ಅಲ್ಲೋಗಿ
ಸ್ವಲ್ಪ
ஒரு ರೌಂಡ್ ಆಗಲ್ಲ, ಕರ್ಪೂರ ಆರೋಡ್ದು ಮಾನ ಹಂಗದ.
ಮಾಡ ಆ ಕಡೆ ಜಾಗ ಸ್ವಲ್ಪ ಜಾಗ ಬಿಟ್ಟಿದ್ರೆ ಚೆನ್ನಾಗಿರೋದು ಆ ಕಡೆ.
ಕುತ್ಕೊ.
ಕೊಡ್ತಾ
ಕೊಡು ಕೊಡು. ಹೂವು
ಒಂದೇ
ಕರೆಕ್ಟಾಗಿ.
ಆಯ್ತು ಎಲ್ಲ
ಏ ವೆಂಕಟೇಶನ ರಘು, ವೆಂಕಟೇಶನ ಒಪ್ಪು ತೆರಪು ಎಂತ ಮಗ ಕರ್ಪೂರ ಕೊಡ ಅರ್ಧ.
ಕರ್ಪೂರ ಪೋಡು ಒಂದು ಪೋಡು ಮೋಕ್ಷ ಬಾ ಬಾ ಅಂಸೆ ಹಿಂಗೆ ಈ ಥರ ಇನ್ಯಾಕೆ.
ಅಂಸಿ ಅಂಸಿ. ಹೀಗೆ ಪುಡಿ.
ಸಾಂಬ್ರಾಣಿ ಇದ್ರಲ್ಲಿ ಇರ್ತದೆ.
ನಮಸ್ಕಾರ ಎಲ್ಲರಿಗೂ. ನಮ್ಮ ಕರ್ನಾಟಕ ಜನತೆಗಳು, ನಮ್ಮ ರಘುವೀರ್ ಸರ್ ಅಭಿಮಾನಿಗಳು, ನಮ್ಮ ಚಿತ್ರರಂಗದ ಪ್ರೇಮಿಗಳು, ಚಿತ್ರರಂಗಕ್ಕೆ ಪ್ರೀತಿಸುವಂಥ ಎಲ್ಲ ಅಭಿಮಾನಿಗಳಿಗೆ ನಾನು ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಯಾರಂತ ಗೊತ್ತಾಗಿರ್ಬೋದಲ್ವಾ? ನಿಮ್ಮೆಲ್ಲರ ಪ್ರೀತಿಯ ಹ್ಯಾಟ್ರಿಕ್ ಸೂರ್ಯ ಪಿ ಎನ್, ಚೈತ್ರದ ಪ್ರೇಮಾಂಜಲಿ ಶೃಂಗಾರ ಕಾವ್ಯ ಚಿತ್ರದ ನಾಯಕ ನಟ ನಿರ್ಮಾಪಕ ರಘುವೀರ್ ಸರ್ ಅವರ ಶಿಷ್ಯ ಆ್ಯಕ್ಟರು ರಘುವೀರ್ ಸೂರ್ಯ ಅಂತಲೇ ಚಿತ್ರರಂಗದಲ್ಲಿ ನನಗೊಂದು ಬಿರುದು ಕೊಟ್ಟಿದ್ದಾರೆ ಎಲ್ಲ ಚಿತ್ರರಂಗದವರು. ನಮ್ಮ ರಘುವೀರ್ ಸರ್ ಜೊತೆಯಲ್ಲಿ ಇದ್ದಂಥ ಸ್ನೇಹಿತರು, ಸಿನಿಮಾದವರು ಎಲ್ಲರೂ. ಇವತ್ತು ಒಂದು ಕಡೆ ಸಂತೋಷದ ವಿಷಯ, ಇನ್ನೊಂದು ಕಡೆ ದುಃಖವಾಗಿರುವಂಥ ವಿಷಯ ಕೂಡ. ದುಃಖ ಏನಂದರೆ, ಇವತ್ತು ಗುರುವಾರ. ನಮ್ಮ ರಘುವೀರ್ ಸರ್ ಸಾಯಿಬಾಬುನ ಭಾಳ ತುಂಬ ಪ್ರೀತಿಸೋರು. ತಿಂಗಳಲ್ಲಿ ಒಂದು ಎರಡು ಮೂರು ಸರಿ ಆದರೂ ಶಿರ್ಡಿ ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋರು. ಶಿರ್ಡಿಗೆ ಶಿರ್ಡಿ ಹೋಗೋಕ್ಕಾಗಿಲ್ಲ ಅಂದರೆ ರಿಚ್ ಇದರಲ್ಲಿ ಕೇಂಬ್ರಿಡ್ಜ್ ಲೇಔಟ್, ಇಂದ್ರನಗರ ಕೇಂಬ್ರಿಡ್ಜ್ ಲೇಔಟಲ್ಲಿ ಅಲ್ಲಿ ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗಿ ಸಾಯಿಬಾಬನ ದರ್ಶನ ಮಾಡೋರು. ಸಾಯಿಬಾಬನಿಗೆ ಬಹಳ ಭಕ್ ಒಂಥರ ಭಕ್ತನೇ ಆಗಿದ್ರು ಅವರು. ಯಾವಾಗಲೂ ಸಾಯಿಬಾಬಾ ಸಾಯಿಬಾಬಾ ದೇವಸ್ಥಾನ, ತುಂಬ ಸಾಯಿಬಾಬನ ಭಕ್ತರಾಗಿದ್ದರು. ನಾನು ಯಾಕಿಷ್ಟು ವಿಷಯನ ರಿಪೀಟ್ ರಿಪೀಟಾಗಿ ಹೇಳ್ತಾ ಇದ್ದೇನೆಂದರೆ, ಸಾಯಿಬಾಬನ್ನ ತುಂಬ ಪ್ರೀತಿಸ್ತಾ ಇದ್ರು. ಸಾಯಿಬಾಬನ್ ಪ್ರೀತಿಸೋ ದಿವಸ ಎಲ್ಲರೂ ಸಾಯಿಬಾಬನ್ ಗುರುವಾರ ಏನು ಪ್ರೀತಿಸ್ತಾರೋ, ಆ್ಯಕ್ಚುಲಿ ರಾಘವೇಂದ್ರ ಸ್ವಾಮಿನೂ ಪ್ರೀತಿಸ್ತಾರೆ ಗುರುವಾರದ ದಿನ ವಿಶೇಷವಾಗಿರುತ್ತೆ. ಸಾಯಿಬಾಬಾ ಕೂಡ ಸಾಯಿಬಾಬನ ಇವರು ತುಂಬ ಹೆಚ್ಚಾಗಿ ಪ್ರೀತಿಸೋರು. ಸಾಯಿಬಾಬಾ ಅವತ್ತು ಗುರುವಾರದ ದಿವಸನೇ ಅವ್ರನ್ನ ಕರ್ಕೊಂಡ್ರು. ಹಾಗಾಗಿ ನಮ್ಮ ರಘುವೀರ್ ಸರ್ ಮೇ ತಿಂಗಳಲ್ಲಿ ಹುಟ್ಟರು ಹುಟ್ಟಿದ್ರು ಮೇ ಹದಿನೇಳನೇ ತಾರೀಕು. ಮೇ ತಿಂಗಳಲ್ಲೇ ಅವರು ತನ್ನ ಪ್ರಾಣನ ಆ ಸಾಯಿಬಾಬನಿಗೆ ಕೊಟ್ಟರು ಎಂಟನೇ ತಾರೀಕು. ಇವತ್ತು ಗುರುವಾರ, ತುಂಬ ವಿಶೇಷ ದಿನ. ಅಂದರೆ ರಘುವೀರ್ ಸರ್ ತೀರ್ಕೊಂಡಿದ್ದು ಗುರುವಾರ, ಇವತ್ತು ಅವ್ರ ಪುಣ್ಯತಿಥಿ ಕೂಡ ಗುರುವಾರ ದಿವಸನೇ ಬಂದಿದೆ. ಹನ್ನೊಂದು ವರ್ಷ ಆಗಿದೆ ಇವತ್ತಿಗೆ ರಘುವೀರ್ ಸರ್ ತೀರ್ಕೊಂಡು. ಇದಕ್ಕಿಂತ ಹಿಂದೆ ವರ್ಷ ವರ್ಷ ಪುಣ್ಯತಿಥಿ ಬೇರೆ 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 ದಿನಗಳು ಬರ್ತಾಯಿತ್ತು. ಇವತ್ತು ಒಂಥರ ಶ್ರೇಷ್ಠ ದಿನ ಅಂತಲೇ ಹೇಳ್ಬೋದು. ಅವ್ರು ಗುರುವಾರ ದಿವಸ ತೀರ್ಕೊಂಡ್ರು, ಇವತ್ತು ಕೂಡ ಗುರುವಾರನೇ ಆಗಿರೋದ್ರಿಂದ ಪುಣ್ಯತಿಥಿ ಎಂಟನೇ ತಾರೀಕು ಮೇ. ಇನ್ನೊಂದು ನೆಕ್ಸ್ಟ್ ವಾರಕ್ಕೆ ಅವರ ಜನ್ಮದಿನ ಕೂಡ ಬರುತ್ತೆ. ಅಂದರೆ ಅವ್ರು ಹುಟ್ಟಿದ್ದು ಒಂದು ಒಂಬತ್ತು ದಿನ ಹಿಂದೆನೇ ತೀರ್ಕೊಂಡಿದ್ದಾರೆ. ಯಾವ ಮಂತ್ ತಿಂಗಳಲ್ಲಿ ಹುಟ್ಟಿದ್ರು ಅದು ಒಂದು ಒಂಬತ್ತು ದಿನ ಮುಂಚಿತವಾಗೇ ತೀರ್ಕೊಂಡಿದ್ದಾರೆ. ನೋಡಿ, ಇದು ಎಂಥ ಒಂದು ವಿಸ್ಮಯ, ಎಂಥ ಒಂದು ವಿಚಿತ್ರ ಅಂತ ಹೇಳ್ಬೋದು. ಅದೇನೆಂದರೆ ಅವ್ರು ಅವ್ರು ಹುಟ್ಟಿರೋಂಥ ದಿನಾಂಕ ಸಂಖ್ಯೆ ಬಂದು ಹದಿನೇಳು, ಐದನೇ ತಿಂಗಳು ಸಾವಿರದ ಒಂಬೈನೂರ ಅರವತ್ತ ಏಳು. ಅವ್ರ ಮನೆ ಸಂಖ್ಯೆ ಕೂಡ, ಅವ್ರ ಮನೆ ನಂಬರ್ ಕೂಡ ಹದಿನೇಳು. ನೋಡಿ ಮ್ಯಾಚ್ ಹೆಂಗಾಗಿದೆ. ಅವ್ರ ಮನೆ ನಂಬರು ಹದಿನೇಳು, ಇವರು ಅವ್ರು ಹುಟ್ಟಿರೋಂಥ ಮನೆ ನಂಬರು ಹದಿನೇಳು, ಅವ್ರು ಹುಟ್ಟಿದಂಥ ಡೇಟು ಹದಿನೇಳು. ಈ ಹದಿನೇಳು ಅನ್ನೋ ಡೇಟು ಅದ್ರಲ್ಲಿ ಏನೋ ಒಂದು ಪವರ್ ಇದೆ ಕೆಲವ್ರಿಗೆ. ಆ ಆ ಡೇಟ್ ಇಂಡಸ್ಟ್ರಿಯಲ್ಲಿ ಬೇರೆ ಥರನೇ ಒಂದು ಮಿಂಚಿದೆ. ಅದು ನಾನೇನಂತ ಹೇಳೋಕ್ಕಾಗಲ್ಲ. ನಿಮ್ಮ ನಿಮ್ಮ ಅಭಿಪ್ರಾಯಗಳು ಆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ಇನ್ನೊಂದು ವಿಷಯ ಏನಂದರೆ, ರಘುವೀರ್ ಸರ್ ಅವರ ಪ್ರೀತಿಯ ತಂಗಿ ಹೇಮಾವತಿ ಅಕ್ಕ ಅವ್ರು ಬಂದರು. ಅವರ ಶ್ರೀಮತಿ ಗೌರಿ ರಘುವೀರ್ ಅಕ್ಕ ಬಂದರು. ಅವರ ಮಗಳು ಮೋಕ್ಷ ರಘುವೀರ್ ಅವ್ರು ಬಂದರು. ಮತ್ತು ಅವರ ಅಣ್ಣನ ಮಗ ಸಾಗರ್ ಬಂದಿದ್ದರು. ಅವರ ಅಣ್ಣ ಯಾರಂದರೆ ಎಂ ಗೋವಿಂದರಾಜಣ್ಣ ಅಂತ, ನಮ್ಮ ಶೃಂಗಾರ ಕಾವ್ಯ ಸಿನಿಮಾದ ಪ್ರೊಡ್ಯೂಸರು. ರಘುವೀರ್ ಸಾರು ಮತ್ತು ಗೋವಿಂದಣ್ಣ ಯಾವ ಥರ ಇದ್ರು ಅಂದರೆ, ಒಂದು ಆತ್ಮ ಎರಡು ಪ್ರಾಣಗಳು ಆ ಥರ ಇದ್ದರು. ಸೊ ಹಾಗಾಗಿ ಅವರಲ್ಲಿ ಯಾವಾಗೂ ಒಂದು ಹೊಂದಾಣಿಕೆ ತುಂಬ ಚೆನ್ನಾಗಿರೋದು. ಅವರ ಗೋರಿ ಕೂಡ ಪಕ್ಕದಲ್ಲೇ ಇದೆ. ಗೋವಿಂದಣ್ಣ ಕೂಡ ಇದೇ ಸಾಲಲ್ಲೇ ಅವ್ರನ್ನೂ ಕೂಡ ಮಲಗಿಸಿದ್ದಾರೆ. ಇಂದ ನಂತರ ಅಲ್ಲಿ ತೋರಿಸ್ತೇನೆ ಗೋವಿಂದಣ್ಣ, ನಮ್ಮ ಶೃಂಗಾರ ಕಾವ್ಯ ಪ್ರೊಡ್ಯೂಸರು, ಸ್ವಂತ ರಘುವೀರ್ ಸರ್ ಅವರ ಅಣ್ಣ. ಸೊ ಇವತ್ತು ಒಂದು ಕಡೆ ಸಂತೋಷ ದಿವಸ ಏನಂದರೆ, ಅವ್ರ ಫ್ಯಾಮಿಲಿ ಎಲ್ಲರೂ ಬಂದು ಇವತ್ತು ನೋಡ್ತಿದ್ದೀರಲ್ಲ, ಪೂಜೆ ಎಲ್ಲ ಮಾಡಿ ಎಲ್ಲರೂ ಹೋದರು. ನಮ್ಮ ರಘುವೀರ್ ಸರ್ ಆತ್ಮಕ್ಕಂತೂ ತುಂಬ ಖುಷಿಯಾಗಿರುತ್ತೆ. ಅವ್ರು ನಿಜವಾಗ ಅವ್ರ ಆತ್ಮ ತುಂಬ ಖುಷಿ ಪಟ್ಟಿರುತ್ತೆ. ಹಾಗೆ ಇದೇ ತಿಂಗಳು ಹದ್ ಆ್ಯಕ್ಚುಲಿ ಹದಿನೇಳನೇ ತಾರೀಕು ನಾನು ಅವ್ರ ಹೆಸರು ಕಾರ್ಯಕ್ರಮ ಮಾಡಬೇಕಾಗಿತ್ತು. ಈ ಸರಿ ಹದಿನಾರನೇ ತಾರೀಕು ಮಾಡ್ತಾಯಿದ್ದೀನಿ. ಕಟ್ಟಡಗಳು, ಆಡಿಟೋರಿಯಮ್ಸ್ಗಳು ಸಮಸ್ಯೆ ಇರೋದ್ರಿಂದ ದಯವಿಟ್ಟು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಈ ರಘುವೀರ್ ಸರ್ ಅವರ ಶಿಷ್ಯನ ಮೇಲೆ ಹೀಗೆ ಇರಬೇಕಂತ ಕೇಳ್ಕೊತೀನಿ. ನಿಮ್ಮೆಲ್ಲರ ಪ್ರೀತಿಯ ಹ್ಯಾಟ್ರಿಕ್ ಸೂರ್ಯ ಪಿ ಎನ್. ನಮಸ್ಕಾರ.